ನಮಸ್ಕಾರ. ಕಳೆದ ಎರಡು ಸಂಚಿಕೆಯಿಂದ ನಾವು hair care ಹೇಗೆ ಮಾಡ್ಕೋಬೋದು ಮನೇಲಿ ಅನ್ನೋದ್ರ ಬಗ್ಗೆ, ಹೋಮ್ ರೆಮಿಡೀಸ್ ಬಗ್ಗೆ ತಿಳ್ಕೊಂಡ್ವಿ. ಹಾಗೆ ಈ ಸಂಚಿಕೆಯಲ್ಲೂ ಇದಕ್ಕೆ ಮೂಲ ಕಾರಣಗಳೇನಾಗ್ಬೋದು ಮತ್ತು ಮನೆಯಲ್ಲೇ ನಾವು ಹೇರ್ ಮಾಸ್ಕ್ ಮತ್ತು ಹೇರ್ ಕಂಡೀಷನರ್ ಅಥವಾ ಯಾವ ರೀತಿ ಮನೆಯಲ್ಲೇ ನಾವು ಈ ಮನೆಮದ್ದುಗಳನ್ನ ಹೇಗೆ ತಯಾರಿಸ್ಕೋಬೋದು ಅನ್ನೋದು ಇಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ತಾ ಹೋಗೋಣ. ಈ ಮೇಯ್ನ್ ರೀಸನ್ಸ್ ಏನಾಗತ್ತೆ ನಮ್ಮ ಹೇರ್ ಫಾಲ್ ಅಥವಾ ಹೇರ್ ಥಿನ್ನಿಂಗ್ ಇದಕ್ಕೆ ಅಂದರೆ, ಮೇಯ್ನಾಗಿ ಐರನ್ ಲೆವೆಲ್ಸ್. ನಾವು ಯಾವಾಗಲೂ ನಮ್ಮ ದೇಹದಲ್ಲಿ ಬ್ಲಡ್ಡಲ್ಲಿ ಐರನ್ ಲೆವೆಲ್ ಹೇಗಿದೆ ಅನ್ನೋದನ್ನ ನಾವು ತಿಳ್ಕೊಬೇಕಾಗತ್ತೆ. ಇದನ್ನು ನಾವು ಪ್ರತಿ ಮೂರು ತಿಂಗಳಿಗೆ ಒಂದ್ಸಲ ನಾವು ಚೆಕ್ ಮಾಡ್ಕೋತಾ ಹೋದರೆ ನಮ್ಗೆ ಏನಕ್ಕೆ ಹೇರ್ ಫಾಲ್ ಆಗ್ತಿದೆ, ಇದ್ರ ಮೂಲ ಕಾರಣ ಏನು ಅಂತ ತಿಳ್ಕೊಬೋದು. ನಮ್ಮ ಆಹಾರ ಪದ್ಧತಿಲಿ ನಾವು ದಿನನಿತ್ಯ ಐರನ್ ಅಂಶನ ನಾವು ತಗೊಳ್ಬೇಕಾಗತ್ತೆ. ನಮಗೆ ಮನೇಲಿ ಐರನ್ ಹೇಗೆ ಸಿಗತ್ತೆ, ದಿನನಿತ್ಯ ಆಹಾರದಲ್ಲಿ ಯಾವ್ಯಾವ ಪದಾರ್ಥಗಳಲ್ಲಿ ನಾವು ಐರನ್ ಯೂಸ್ ಮಾಡ್ಕೋಬೋದು, ಕಬ್ಬಿಣಾಂಶ ಹೇಗೆ ನಾವು ಮನೇಲೇ ಸಿಗುವಂಥ ಆಹಾರದಲ್ಲಿ ಪಡ್ಕೋಬೋದು ಅಂದರೆ ಮೊರಿಂಗಾ ಇದು ಮೇನ್ ಸೋರ್ಸ್. ಇದರಲ್ಲಿ ಕ್ಯಾಲ್ಶಿಯಂ, ಮ್ಯಾಗ್ನೀಷಿಯಂ ಮತ್ತು ಐರನ್ ಎಲ್ಲ ಇರೋದ್ರಿಂದ, ಆ್ಯಂಟಿ ಆಕ್ಸಿಡೆಂಟ್ಸ್ ಎಲ್ಲ ಇರೋದ್ರಿಂದ ನಮ್ಮ ದಿನನಿತ್ಯದ ಆಹಾರ ಪದ್ಧತಿಲಿ ನುಗ್ಗೆ ಸೊಪ್ಪನ್ನ ನಾವು ಬಳಸ್ತಾ ಹೋಗಬೇಕು. ಮತ್ತು ನಾವು ದಿನನಿತ್ಯ ಬಳಸೋದು ಕರ್ಬೇವಿನ ಸೊಪ್ಪು. ಕರ್ಬೇವಿನ ಸೊಪ್ಪು ನಾವು ದಿನನಿತ್ಯ ಆಹಾರದಲ್ಲಿ ಬಳಸೇ ಬಳಸ್ತೀವಿ. ಹಾಗೆ ಹೆಣ್ಮಕ್ಳು ನಾವು ಐರನ್ ಜಾಸ್ತಿನೇ ತೊಗೊಳ್ಬೇಕಾಗತ್ತೆ. ಯಾಕಂದರೆ ಪ್ರತಿ ಮಂತ್ ನಮಗೆ ಋತುಸ್ರಾವ ಆಗೋದ್ರಿಂದ ಹೆವಿ ಬ್ಲಡ್ ನಮಗೆ ದೇಹದಿಂದ ಹೆ ಆಚೆ ಹೋಗೋದ್ರಿಂದ ನಮಗೆ ಬ್ಲಡ್ ಕೊರತೆ ತುಂಬ ಇರುತ್ತೆ. ಬ್ಲಡ್ ಆಚೆ ಹೋದಾಗ ನಮಗೆ ಐರನ್ ಕೊರತೆ ಕೂಡ ಸ್ಟಾರ್ಟ್ ಆಗುತ್ತೆ. ಸೊ ನಾವು ಏನು ಮಾಡಬೇಕಂದ್ರೆ ಪ್ರತಿನಿತ್ಯ ಒಂದು ಹಿಡಿ ಅಷ್ಟಾದರೂ ನಾವು ಕರ್ಬೇವಿನ ಸೊಪ್ಪನ್ನ ತೊಗೊಳ್ತಾ ಬರಬೇಕಾಗತ್ತೆ. ಆ ಕರ್ಬೇವಿನ ಸೊಪ್ಪನ್ನ ನಾವು ಜಗತ್ತು ತಿನ್ನೋದ್ರಿಂದ ತುಂಬ ಒಳ್ಳೆಯದು. ನಮ್ಮ ಲಾವಾರಸ ಅಂದರೆ ನಮ್ಮ ಸಲೈವಾದಲ್ಲಿ ಏನಿರತ್ತೆ ಅದು ನಮ್ಮ ಕರಿ ಲೀವ್ಸ್ ಜೊತೆ ಸೇರಿ ನಮ್ಮ ಹೊಟ್ಟೆ ಒಳಗಡೆ ಹೋದಾಗ ಫಾಲಿಕಲ್ಸ್ ಕೂಡ ಸ್ಟ್ರಾಂಗ್ ಆಗುತ್ತೆ ಮತ್ತು ಐರನ್ ಅಂಶ ಕೂಡ ಬರುತ್ತೆ. ಅದ್ರ ಜೊತೆಗೆ ನಮಗೆ ಬೇಕಾದರೆ ಒಂದು ಒಂದು ಪಿಂಚಷ್ಟು ನಾವು ಜೀರಿಗೆ ಕೂಡ ಅದ್ರ ಜೊತೆಗೆ ಸೇವನೆ ಮಾಡೋದ್ರಿಂದ ನಮ್ಮ ಬಾಡಿಲಿ ಐರನ್ ಕಂಟೆಂಟ್ಸ್ ಚೆನ್ನಾಗಿ ಹೀರ್ಕೊಳ್ತಾ ಹೋಗುತ್ತೆ. ಸೊ ಯಾವಾಗ ಐರನ್ ಕಂಟೆಂಟ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ, ನಮ್ಮ ಏನು ಹೆಣ್ಮಕ್ಳಾಗಲಿ ಗಂಡಸರಲ್ಲಾಗಲಿ ನಾವು ಹೇರ್ ಥಿನ್ನಿಂಗ್ ಅಥವಾ ಹೇರ್ ಫಾಲ್ ಅಥವಾ ಬಾಲ್ಡ್ ಪ್ಯಾಚಸ್ ನಾವು ಕಣ್ ನಾವು ನೋಡ್ತಾ ಇದ್ದೀವಿ, ಅದು ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ಹಾಗೆ ನಮ್ಮ ದೇಹವನ್ನು ನಾವು ತಂಪಾಗಿ ಇಟ್ಕೋಬೇಕಾಗತ್ತೆ. ದೇಹವನ್ನು ಹೇಗೆ ನಾನು ತಂಪಾಗಿ ಇಟ್ಕೋಬೋದು ಅಂದರೆ ದಿನನಿತ್ಯ ಆಹಾರದಲ್ಲಿ ಮೊಸರು ತೊಗೊಳ್ಬೇಕು. ಅಂದರೆ ರಾತ್ರಿ ತೊಗೊಳೋದಕ್ಕಿಂತ ಮಧ್ಯಾಹ್ನ ಊಟದಲ್ಲಿ ನಾವು ಮೊಸರನ್ನ ಸೇವಿಸ್ತಾ ಬರಬೇಕು. ಹಾಗೆ ನಾವು ಬಾದಾಮ್ ಗೋಂದ್ ಅಂತ ಹೇಳ್ತೀವಿ. ಬಾದಾಮ್ ಗೋಂದು ನಮ್ಮ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗತ್ತೆ. ನಮ್ಮ ದೇಹ ಯಾವಾಗ ಹೀಟ್ ಜಾಸ್ತಿ ಜನ್ರೇಟ್ ಆಗುತ್ತೆ, ನಮಗೆ ಕೂದಲು ಉದುರ್ಬೋದು ಅಥವಾ ಮುಖದ ಮೇಲೆ ಅಥವಾ ಮೂಗು ಅಥವಾ ಮೂಗಿನ ಸಂಧಿಯಲ್ಲಿ ನಮಗೆ ಒಂದು ಮೊಡವೆಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಥವಾ ನಮಗೆ ತುಂಬ ಹೀಟ್ ಆದಾಗ ತುಂಬ ಕಣ್ಣುರಿ ಎಲ್ಲ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆವಾಗ ನಾವು ತಿಳ್ಕೊಬೇಕು ನನ್ನ ಬಾಡೀಲಿ ಹೀಟ್ ಜನ್ರೇಟ್ ಆಗ್ತಿದೆ ಅಂತ. ಆವಾಗ ನಾವೇ ತಂಪು ಮಾಡ್ಕೋಬೇಕಾಗತ್ತೆ. ಸೊ ಈ ಬಾದಾಮ್ ಗೋಂದು ನಮ್ಮ ಏನು ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ, ಅದನ್ನು ನಾವು ತಂದು ನೀರಲ್ಲಿ ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ಹೊತ್ತು ನಾವು ಅದನ್ನು ಅದಕ್ಕೆ ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಂಡು ಕುಡಿಬೋದು, ಅಥವಾ ನಾವು ಎಳ್ನೀರು ಜೊತೆ ಬೇಕಾದ್ರೂ ಇದನ್ನು ಕುಡಿಬೋದು. ಸೊ ಈ ಥರ ಮಾಡ್ಕೊಂಡು ಬಂದಾಗ ದೇಹ ಯಾವಾಗ ತಂಪಾಗತ್ತೆ, ಇದು ಸ್ಕಿನ್ ಮತ್ತು ಹೇರ್ ಕೂಡ ನಮಗೆ ಚೆನ್ನಾಗಿ ಬರುತ್ತೆ. ಮತ್ತು ಮತ್ತೆ ಇನ್ನೊಂದು ಪ್ರಾಬ್ಲಮ್ ಅಂದರೆ ಹಾರ್ಮೋನಲ್ ಇಂಬ್ಯಾಲೆನ್ಸ್. ಇವಾಗ ಸರ್ವೇ ಸಾಮಾನ್ಯವಾಗಿ ಗಂಡಸರಲ್ಲಿ ಹೆಂಗಸರಲ್ಲಿ ತುಂಬ ಹಾರ್ಮೋನಲ್ ಇಂಬ್ಯಾಲೆನ್ಸ್ ನಾವು ಕಾಣ್ತಾ ಇದ್ವಿ. ಡ್ಯೂಸ್ ಟು ಸ್ಟ್ರೆಸ್ ರಿಲೀಫ್ ಇರ್ಬೋದು, ಅಥವಾ ಬೇರೆ ಬೇರೆ ಥರ ನಮ್ಮ ಜೀವನ ಶೈಲಿಯ ಚೇಂಜಸ್ ಆಗ್ತಾ ಇರೋದ್ರಿಂದ, ಮತ್ತು ಈ ಆಹಾರ ಪದ್ಧತಿಗಳಲ್ಲಾಗಲಿ ಜಂಕ್ ಫುಡ್ಸ್ ಜಾಸ್ತಿ ತೊಗೊಳ್ತಿರೋದ್ರಿಂದ ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಆಗ್ತಾಯಿದೆ. ಲೈಫ್ ಸ್ಟೈಲ್ ಹೇಗೆ ಚೇಂಜ್ ಆಗ್ತಿದೆ? ಯಾವಾಗಲೂ ಸೆಡಿಟರಿ ನಮ್ಮ ಲೈಫ್ ಸ್ಟೈಲ್, ಕೂತ ಜಾಗದಲ್ಲೇ ಕೂತಿರ್ತೀವಿ, ಜಾಸ್ತಿ ಓಡಾಡೋದಿಲ್ಲ, ಎಕ್ಸಸೈಸ್ ಮಾಡಲ್ಲ, ಯೋಗ ಮಾಡೋದಿಲ್ಲ. ಸೊ ಇವಾಗ ಯಾ ಈ ಪದ್ಧತಿಗಳಲ್ಲಿ ಯಾವಾಗ ಚೇಂಜ್ ಆಗ್ತಾ ಬರುತ್ತೆ, ನಮ್ಮ ದೇಹದಲ್ಲಿ ಕೂಡ ಈ ಬದಲಾವಣೆಗಳು ಕಾಣ್ತಾ ಹೋಗುತ್ತೆ. ನಮ್ಮ ದೇಹದಲ್ಲಿ ಏನೇ ಬದಲಾವಣೆ ಕಂಡ್ರೂ ಫಸ್ಟು ಅದು ನಮ್ಮ ಹೇರ್ ಅಥವಾ ಸ್ಕಿನ್ ಮೇಲೆ ತೋರಿಸ್ತಾ ಬರುತ್ತೆ. ಸೊ ಇವಾಗ ನಾವು ಇವಾಗ ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು ಹೇರ್ ಮೇಲೆ. ಸೊ ನಮಗೆ ಈ ಒಂದು ಜೀವನ ಪದ್ಧತಿಲಿ ನಮಗೆ ಹಾರ್ಮೋನ್ ಇಂಬ್ಯಾಲೆನ್ಸಿಂದ ನಮಗೆ ಇದು ಹೇರ್ ಫಾಲ್ ಆಗ್ತಾ ಇದೆ ಅಂತಂದರೆ, ನಾವು ಇವಾಗ ಕರಿ ಜೀರಿಗೆ ಅಥವಾ ಕಲೋಂಜಿ ಅಂತ ಹೇಳ್ತೀವಿ. ಈ ಕಲೋಂಜಿನ ನಾವು ಸ್ವಲ್ಪ ಹುರಿದು ಪುಡಿ ಮಾಡಿ ಇಟ್ಕೊಂಡು ಡೈಲಿ ಬೆಳಗ್ಗೆ ಬಿಸಿನೀರಲ್ಲಿ ಕುಡಿತಾ ಬಂದರೆ ಈ ಹೈಪರ್ ಥೈರಾಯ್ಡಿಸಮ್ ಅಥವಾ ಹೈಪೋಥೈರಾಯ್ಡಿಸಮ್ ಏನಿವಾಗ ತುಂಬ ಕಂಡು ಬರ್ತಾ ಇದೆ, ಇದು ಸ್ವಲ್ಪ ಸಮ ಸ್ವಲ್ಪ ಮಟ್ಟಿಗೆ ಹತೋಟಿಗೆ ಬಂದು ನಮ್ಮ ಹೇರ್ ಮತ್ತು ಸ್ಕಿನ್ ಕಡೆಗೆ ಇದು ತುಂಬ ಗಮನ ಕೊಡುತ್ತೆ. ಸೊ ಯಾರ್ಯಾರಿಗೆ ಇದು ಹೈಪೋಥೈರಾಯ್ಡಿಸಮಿಂದ ಆಗಿರ್ಬೋದು ಅಥವಾ ಹೈಪರ್ ಥೈರಾಯ್ಡಿಸಮಿಂದ ಕೂದಲು ಉದುರುತ್ತಾ ಇದೆ, ಅವ್ರಿಗೆಲ್ಲ ಈ ಒಂದು ಕರಿ ಜೀರಿಗೆನ ನಾವು ಪುಡಿ ಮಾಡಿ ನೀರಲ್ಲಿ ತಗೊಳ್ತಾ ಬಂದರೆ ಕ್ರಮೇಣವಾಗಿ ಕೂದಲು ಉದುರೋದು ಕೂಡ ನಿಂತು ಕೂದಲು ದಟ್ಟವಾಗಿ ಕೂಡ ಬೆಳೆಯುತ್ತೆ, ಮತ್ತು ಸ್ಕಿನ್ ಕೂಡ ಒಳ್ಳೆ ಗ್ಲೋ ಕೊಡುತ್ತೆ, ಮತ್ತು ಇದು ವೆಯ್ಟ್ ಲಾಸ್ ಕೂಡ ಹೆಲ್ಪ್ ಮಾಡುತ್ತೆ. ಇದಿಷ್ಟನ್ನು ಹೇಳಿ ಇಂದಿನ ಎಪಿಸೋಡ್ನ ನಾನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.